ತುಲಾರಾಶಿ. ತುಲಾರಾಶಿಯವರು ನಿಮ್ಮ ಮನಸ್ಸನ್ನು ಮತ್ತು ಇದನ್ನು ಮೈಂಡ್ ಹಾಗೆ ನಿಮ್ಮ ಆತ್ಮ ಎಲ್ಲನೂ ಓಪನ್ ಮಾಡಿ. ಹಾಗೆ ತುಂಬ ಬೇರೆ ಬೇರೆ ಜೀವನದ ಹೊಸ ಹೊಸ ಬಾಗಿಲುಗಳು ತೆರ್ಕೋತಾ ಇದೆ, ಅದಕ್ಕೆ ಓಪನ್ ಮಾಡ್ಕೊಳ್ಳಿ. ಪ್ರೀತಿಗೆ ಜಾಸ್ತಿ ಜಾಸ್ತಿ ಪ್ರೀತಿಗೆ ಜಾಸ್ತಿ ಟ್ರಸ್ಟ್, ನಂಬಿಕೆಗೆ ಜಾಸ್ತಿ, ಕಂಪ್ಯಾಷನ್, ಕೈಂಡ್ನೆಸ್ಗೆ, ಇದೆಲ್ಲ ಸ ನಿಮ್ಮ ಸುತ್ತಲೂ ನೋಡಿ, ಅದು ಎಲ್ಲ ಸುತ್ತಲೂ ನಿಮ್ಮ ಸುತ್ತಲೂ ಇದೆಲ್ಲ ಇದೆ. ಹಾಗೆ ನಿಮ್ಮ ಒಳಗೂ ಕೂಡ ಇವೆಲ್ಲ ಇದೆ. ಪ್ರೀತಿ, ಕರುಣೆ ಇರ್ಬೋದು, ಹಾಗೆ ನಂಬಿಕೆ ಇರ್ಬೋದು, ಇದೆಲ್ಲ ಒಳಗಡೆನೂ ಇದೆ, ಹಾಗೆ ಸುತ್ತಲೂ ಇದೆ. ಅದನ್ನೆಲ್ಲ ಒಮ್ಮೆ ಕಣ್ ತೆರೆದು ನೋಡಿ, ಅದನ್ನೆಲ್ಲ welcome ಮಾಡಿ ಓಪನ್ ಮೈಂಡಿಂದ. ನಿಮಗೆ ನೀವು ತುಂಬಾ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿ ತುಂಬ ನಿಮಗೆ ಶಿಕ್ಷೆ ಕೊಟ್ಟು ಅಷ್ಟೊಂದು ಕೆಲಸ ಮಾಡೋ ನೆಸೆಸಿಟಿ ಇಲ್ಲ. ಸೊ ಎಲ್ಲನೂ ಈಗಲೇ ಆಗ್ಬಿಡ್ಬೇಕು, ಎಲ್ಲ ಒಟ್ಟಿಗೆ ಎಲ್ಲನೂ ಆಗ್ಬಿಡ್ಬೇಕು ಅನ್ನೋ ಥರ ಆ ಇದನ್ನು ಆ್ಯಟಿಟ್ಯೂಡ್ ಇಟ್ಕೋಬೇಡಿ. ಹಾಗೆಯೇ ನಿಮಗೆ ಸಪೋರ್ಟ್ ಇದೆ, ಯೂನಿವರ್ಸಿಂದನೂ ಕೂಡ ಸಪೋರ್ಟ್ ಇದೆ, ಹಾಗೆ ನಿಮ್ಮ ಸುತ್ತಮುತ್ತಲೂ ಕೂಡ ಸಪೋರ್ಟ್ ಇದೆ. ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ನಿಮ್ಮ ಕಲೀಗ್ಸ್ ಇರ್ಬೋದು, ಕೆಲಸದಲ್ಲಿ, ವರ್ಕ್ ಫ್ರಂಟಲ್ಲಿ. ಸೊ ಯಾರ್ಯಾರೆಲ್ಲ ಸುತ್ತುವರಿದಿದ್ದಾರೆ ನಿಮಗೆ ಸಪೋರ್ಟ್ ಕೊಡಲಿಕ್ಕೆ, ನೀವು ಕೇಳಬೇಕಷ್ಟೇ. ಸೊ ಎಲ್ಲ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ. ನಿಮ್ಮ ಇನ್ನರ್ ಸರ್ಕಲ್ ಇರ್ಬೋದು, ನಿಮ್ಮ ಟೀಮ್ ಇರ್ಬೋದು, ಎಲ್ಲರಿಗೂ ಎಲ್ಲರೂ ನಿಮಗೆ ಸಪೋರ್ಟ್ ಕೊಡಲಿಕ್ಕೆ ರೆಡಿ ಇದ್ದಾರೆ. ಅವ್ರ ಸ ಇದನ್ನು ಹೆಲ್ಪ್ ತೊಗೊಳ್ಳಿ ನೀವು. ನಿಮ್ಮ ಅದೃಷ್ಟ ಚೆನ್ನಾಗಿ ಆಗ್ತಾ ಇದೆ ಈಗ, ತುಂಬ ಇನ್ನೂ ಒಳ್ಳೇದು ಒಳ್ಳೇದು ಆಗ್ತಾ ಇರುತ್ತೆ. ಆಮೇಲೆ ನೀವೇನು ಗೋಲ್ ಸೆಟ್ ಮಾಡ್ಕೊಂಡಿದ್ದೀರಾ ಅದೆಲ್ಲ ರಿಯಾಲಿಟಿ ಆಗ್ತಾ ಆಗೋ ಸಮಯ ಬಂದಿದೆ, ನನಸಾಗೋ ಸಮಯ ಬಂದಿದೆ. ಹಾಗೆಯೇ ನೀವು ಫೋಕಸ್ ಈಗ ಜಾಸ್ತಿ ಹರ್ಮ್ ಹಾರ್ಮನಿ, ಸಾಮರಸ್ಯದ ಕಡೆ ಗಮನ ಕೊಡಿ. ಮತ್ತು ನೆನಪಿಡಿ, ನೀವು ಹಾರ್ಟ್ ಮತ್ತು ಮೈಂಡ್ ಎಲ್ಲ ಸೇಮ್ ಪ್ಲೇಸಲ್ಲಿದೆ. ಹಾಗೆಯೇ ನೀವು ಏನು ಅಂದ್ಕೊತೀರೋ ಅದು ಖಂಡಿತ ಸಾಧನೆ ಮಾಡುವಷ್ಟು ನಿಮಗೆ ಇದು ಇದೆ, ಶಕ್ತಿ ಇದೆ, ನಿಮಗೆ ಆ ಕ್ವಾಲಿಟಿ ಇದೆ. ಅದನ್ನು ಮರಿಬೇಡಿ, ಅದನ್ನು ನೆನ್ಪಿಟ್ಕೊಳ್ಳಿ. ನಿಮ್ಮ ಪವರ್ ಕ್ರಿಸ್ಟಲ್ ಕ್ವಾರ್ಟ್ಸ್, ಅದರಿಂದ ನಿಮಗೆ ಸಾಮರಸ್ಯ ಈ ಜೀವನದಲ್ಲಿ ಮತ್ತು ನಿಮ್ಮ ಎಮೋಷನ್ಸ್ ಅದರಲ್ಲೆಲ್ಲ ಸಾಮರಸ್ಯ ಕೂಡಿ ಬರಲಿಕ್ಕೆ ಅದು ತುಂಬ ಹೆಲ್ಪ್ ಮಾಡುತ್ತೆ.